ಬೇರೆ ಏನಲ್ಲ, ಪಂಕ್ತಿಯಲ್ಲಿ ಬಡಿಸ್ತಾ ಇರ್ತಾರೆ. ಅಲ್ಲಿ ಬಂದಿರ್ತದೆ ಭಕ್ಷ್ಯ, ಏನೋ ಉಂಡೆ, ಮೈಸೂರು ಪಾಕು, ಜಿಲೇಬಿ, ಸೋನ್ಪಾಪುಡಿ ಯಾವುದೋ ಒಂದು ಹಾಕು ಹಾಕು ಅಂತಂತಿರ್ತಾರೆ ಕೆಲವರು. ಅವನು ಬಡಿಸ್ತಾನೆ ಬರ್ತಾ ಇದ್ದಾನೆ, ಹಾಕ್ಲಿಕ್ಕೆ ನಿಂತಿದ್ದು ಪಾಪ ಅವನು ಬಡಿಸೋದಕ್ಕೆ ಅಂತೆ ಬಂದಿದ್ದಾನೆ, ಇವನ ಪಂಕ್ತಿಯೊಳಗೆ ಬರ್ತಾ ಇದ್ದಾನೆ. ಮಧ್ಯದೊಳಗೆ ನಾಲ್ಕು ಜನರನ್ನ ಬಿಟ್ಟು ಬಿಟ್ಟೇನು ಅವನು ಹೋಗ್ತಾ ಇಲ್ಲ, ತಮ್ಮ ಬಳಗದವರಿಗೆ ಅಷ್ಟೇ ಬಡಿಸಿಕೊಂಡು ಸಾಲಾಗಿ ಬಡಿಸ್ತಾ ಬರ್ತಾ ಇದ್ದಾನೆ ಪಾಪ. ಇನ್ನು ಎರಡು ಎಲೆ ಹಿಂದಿದ್ದಾನೆ, ಇವನು ಹತ್ರ ಬರ್ಲಿಕ್ಕೆ ಇನ್ನು ಎರಡು ಕ್ಷಣ ಇದೆ, ತಾಳ್ಮೆ ಇಲ್ಲ. ಹಾಕೋ, ಎಲ್ಲಿ ನೋಡ್ತಾ ಇದ್ದಿ, ಹಾಕು ಬೇಗ. ಏನಂತೀರ ನೀವು ಆವಾಗ ಬಡಿಸುವವರು? ಅದಕ್ಕೆ ಬಂದಿದ್ದೇನೆ, ನಿಮ್ಮ ಸಲುವಾಗೇ ನಿಂತಿದ್ದೇನೆ, ನೀವೇನು ದುಡ್ಡು ಕೊಟ್ಟಿಲ್ಲ, ನಾನು ಸ್ವಯಂ ಸೇವಕ, ಭಕ್ತಿಯಿಂದ ಸೇವೆ ಮಾಡಲಿಕ್ಕೆ ಅಂತ ಬಂದಿದ್ರೆ ಒಂದಿಷ್ಟು ತಾಳ್ಮೆ ಬೇಡವೇ ಅಂತ ಅಂತೀರೋ ಇಲ್ವೋ? ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಮಾಡುವ ನಿಮ್ಮ ಸ್ವಯಂ ಸೇವೆಯನ್ನು ತಾಳ್ಮೆಯಿಂದ ಸ್ವೀಕರಿಸದೆ ಮಧ್ಯದಲ್ಲಿ ಮಾತುಗಳನ್ನು ಹಾಕಿ ಬೇಡಿಕೆಗಳನ್ನು ಸಲ್ಲಿಸಿ ಜೋರು ಮಾಡಿ ಆಗ್ರಹ ಮಾಡಿದರೇನೆ ನಿಮಗೊಂದಿಷ್ಟು ಮನಸ್ಸಿಗೆ ಬೇಸರ ಕಸಿವಿಸಿ ಆಗುವುದಾದರೆ, ಅನಾದಿ ಕಾಲದಿಂದ ಕ್ಷಣ ಬಿಡದಂತೆ ನಿರಂತರವಾಗಿ ಅನಂತ ಉಪಕಾರಗಳನ್ನು ತಾನೇ ತಾನು ಪ್ರತಿಯೊಂದು ಯೋನಿಯಲ್ಲಿ ಎಂಬತ್ತ ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ ಬಂದರೂ ಪ್ರತಿಯೊಂದು ಯೋನಿಗಳಲ್ಲಿ ಬೇಕಾದಂತಹ ಅನ್ನ, ಆಹಾರ, ವಸ್ತ್ರ, ಯಾವ ಯಾವ ಯೋನಿಗಳಲ್ಲಿ ಯಾವ ಯಾವ ರೀತಿಯ ಅನುಕೂಲತೆಗಳು, ಪರಿಸರ, ಬಂಧು ಬಳಗ, ಭಾವನೆ ಏನೇನು ಬೇಕೋ ಅದೆಲ್ಲವನ್ನ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡ್ತಾ ಮಾಡ್ತಾ ಬಂದ ದೇವರಿಗೆ ಇದು ಕೊಡು ಅದು ಕೊಡು, ಇದನ್ನ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ರೆ ಏನು ಅನಿಸ್ಬೇಕು? ನಾನು ಅದನ್ನೇ ಮಾಡ್ತಾ ಕುಳಿತಿದ್ದೇನೆ. ಅರ್ಥ ಮಾಡಿಕೊಳ್ಳಿ, ನಮ್ಮಂತಹ ಅತ್ಯಂತ ಕ್ಷುದ್ರರು, ಕ್ಷೋದಿಷ್ಠರು, ಇಂತಹ ಅತ್ಯಂತ ಕ್ಷುದ್ರರಾದ ನಮಗೆ ನಾವು ಮಾಡುವುದನ್ನು ಮತ್ತೆ ಹೇಳಿದರೆ ಸಿಟ್ಟು ಬರ್ತದೆ. ಕೆಲವೊಮ್ಮೆ ನಾವು ಶ್ಲೋಕಗಳನ್ನು ಹೇಳ್ತಾ ಇರ್ತೇವೆ. ಭಕ್ತಿಯಿಂದ ಶ್ಲೋಕ ಹೇಳುವಾಗ, ಅನುಸಂಧಾನ ಮಾಡುವಾಗ ತಿಳಿದವರು, ವಿದ್ವಾಂಸರು ಅವರು ಭಕ್ತಿಯಿಂದ ಮಧ್ಯದಲ್ಲಿ ಅನುಸಂಧಾನ ಮಾಡಿ ಮತ್ತೆ ಮುಂದಿನ ಶ್ಲೋಕ ಹೇಳ್ತಾರೆ. ಕೆಲವರಿಗೆ ಕೆಳಗೆ ಕುಳಿತವರಿಗೆ ಏನು ಅನ್ನಿಸ್ತದೆ, ಇವರಿಗೆ ಮರೆತಿರಬಹುದು ಶ್ಲೋಕ ಅಂತ ನೆನಪು ಮಾಡಿಕೊಟ್ರೆ ಸಿಟ್ಟು ಬರ್ತದೆ. ಏನು ನಾನು ಅಷ್ಟು ದಡ್ಡನ, ನನಗೆ ಗೊತ್ತಿಲ್ಲ, ನೀನು ನೆನಪು ಮಾಡಿಕೊಡ್ತೀಯ, ನಾನು ನಿತ್ಯ ಪಾರಾಯಣ ಮಾಡುವ ವಾಯುಸ್ಥಿತಿ, ನೀನೇನು ನೆನಪು ಮಾಡಿಕೊಡೋದು ಅಂತ.
ಅಂದ್ರೆ ಅಂದ, ನಾನಂತೂ ಹೇಳ್ತಾ ಇದ್ದೇನೆ, ನೆನಪು ಮಾಡಿಕೊಟ್ರೆ ಮಾಡಿಕೊಡ್ಲಿ ಬಿಡು ಅಂತ ನಾವು ಸಹನೆ ಮಾಡೋದಿಲ್ಲ. ನನಗೆ ಗೊತ್ತಿದ್ದದ್ದನ್ನು ನೀನು ಯಾಕೆ ಹೇಳಿದಿ, ನಾನು ದಡ್ಡ ಅಂತ ತೋರಿಸ್ಕೊಡ್ತೀಯ ಮಂದಿಯಲ್ಲಿ? ನಾನು ಭಕ್ತಿಯಿಂದ ದೇವರ ಅನುಸಂಧಾನ ಮಾಡ್ತಾ ಮಧ್ಯದಲ್ಲಿ ನಿಂತು ಪಾಸ್ ಮಾಡಿ ಹೇಳ್ತಾ ಇದ್ದೇನೆ ಅಷ್ಟೇ. ಅಂದರೆ ನನಗೆ ಗೊತ್ತಿದ್ದದ್ದನ್ನು ಇನ್ನೊಬ್ಬನು ನೆನಪು ಮಾಡಿ ಕೊಡಬಾರದು ನನಗೆ. ಏ ಸುಮ್ಮನೆ ಇರೋ, ಗೊತ್ತು ನನಗೆಲ್ಲ ಅಂತಂತೇವೆ. ಮತ್ತೆ ಸರ್ವಜ್ಞ ತಮನಾದ ಸರ್ವಜ್ಞ ಶಿಖಾಮಣಿಯಾದ ಭಗವಂತನಿಗೆ ನಾವು ನೆನಪು ಮಾಡಿಕೊಡೋದಾ? ಮರಿಬೇಡ, ರಿಮೆಂಬರ್ ಅಂತ ದೇವರಿಗೆ ಹೇಳೋದ? ತಿಳಿದುಕೊಳ್ಳಿ, ಇಷ್ಟಿದ್ರೆ ದೇವರು ಹೋಗಲಿ ಬಿಡು ಅಂತ ಕೇಳಿದ್ದನ್ನು ಕೊಡ್ತಾನೆ. ಸರ್ವಜ್ಞ ಶಿಖಾಮಣಿಯಾದರೂ ಇವನ್ಯಾಕೆ ನನಗೆ ನೆನಪು ಮಾಡಿಕೊಟ್ಟ ಅಂತ ಅನ್ಕೊಳ್ಳೋದಿಲ್ಲ. ಅನಾದಿ ಕಾಲದಿಂದ ಅನಂತ ಉಪಕಾರಗಳ ವೃಷ್ಟಿಯನ್ನೇ ಮಾಡ್ತಾ ಇದ್ದರೂ ಹೊಸದಾದ ಬೇಡಿಕೆಗಳನ್ನು ತಿರಸ್ಕಾರದಿಂದ ಆಚೆಗೆ ಎಸೆಯದೆ ಅತ್ಯಂತ ಪ್ರೀತಿಯಿಂದ, ವಾತ್ಸಲ್ಯದಿಂದ, ಅನುಗ್ರಹ ಬುದ್ಧಿಯಿಂದ ದೇವರು ನಮ್ಮನ್ನು ಉದ್ಧಾರ ಮಾಡ್ತಾನೆ ಅಂದರೆ ಇದು ದೇವರ ಕಾರುಣ್ಯ, ಮತ್ತೇನಲ್ಲ. ಆದರೆ ನಾವು ತಿಳಿಯಬೇಕು, ಇದು ಎಷ್ಟು ದಿವಸ. ಮತ್ತೆ ತಾಯಿ ಮಕ್ಕಳ ಉದಾಹರಣವನ್ನೇ ತೆಗೆದುಕೊಳ್ಳಿ. ಚಿಕ್ಕ ಮಗು ಇರುವಾಗ ಮಕ್ ತಾಯಿಗೂ ಬೇಸರ ಆಗುವುದಿಲ್ಲ. ತಾಯಿ ಎಲ್ಲ ಮಾಡ್ತಾ ಇರ್ತಾಳೆ, ಆದರೂ ಸಣ್ಣ ಮಗು ಮತ್ತೆ ಹಠ ಮಾಡಿ ಕೇಳ್ತದೆ. ಆ ಮಗು ಅನ್ನೋದಕ್ಕೇನೆ ತಾಯಿ ಮುದ್ದಾಡಿ ಅದನ್ನು ಎತ್ತಿಕೊಳ್ತಾಳೆ ಹೊರತು ನಾನು ಇಷ್ಟೆಲ್ಲ ಮಾಡ್ತಾ ಇದ್ರು ಮಗು ಮತ್ತ್ಯಾಕೆ ಅಳ್ತಾ ಇದೆ, ಅದನ್ನ ಯಾಕೆ ಹಠ ಮಾಡ್ತದೆ ಅಂತ ಅನ್ನೋದಿಲ್ಲ. ಅದಕ್ಕೆ ತಿಳಿಯೋದಿಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲ. ನನಗೆ ಬೇಕಾದದ್ದನ್ನು ತಾಯಿ ಮಾಡಿಯೇ ಮಾಡ್ತಾಳೆ ಅನ್ನುವುದು ಗೊತ್ತಿಲ್ಲ, ವಯಸ್ಸಿಲ್ಲ, ಅದು ತಿಳುವಳಿಕೆ ಬಂದಿಲ್ಲ ಅನ್ನೋದಕ್ಕೆ ಅದು ಹಠ ಮಾಡಿದರೆ ಇನ್ನಷ್ಟು ಪ್ರೀತಿಯಿಂದ ಮುದ್ದಾಡಿ ಅದು ಬೇಡಿದ್ದನ್ನು ಕೊಟ್ಟು ಸಮಾಧಾನ ಮಾಡ್ತಾಳೆ. ಆದರೆ ತಿಳುವಳಿಕೆ ಬಂದ ಮೇಲೆ, ಮಗ ದೊಡ್ಡವನಾದ ಮೇಲೆ ಅಥವಾ ಮಗಳು ವಯಸ್ಸಿಗೆ ಬಂದ ಮೇಲೆ, ತಿಳುವಳಿಕೆ ಬಂದ ಮೇಲೂ ಅರ್ಥ ಮಾಡಿಕೊಳ್ಳದಂತೆ ಮಾತು ಮಾತಿಗೆ ಹಠ ಮಾಡಿ ಎದುರು ಮಾತಾಡ್ತಾ ಇದ್ರೆ ಆಗ ತಾಯಿಗೆ ತಂದೆಗೆ ಬೇಸರವಾಗುತ್ತೆ. ಆದರೂ ಸಹನೆ ಮಾಡಿಕೊಳ್ತಾರೆ ಎನ್ನುವುದು ಮಾತು ಬೇರೆ, ಆದರೆ ಬೇಸರವಾಗುತ್ತೆ. ಚಿಕ್ಕ ಮಗು ಇರುವಾಗ ಬೇಸರ ಇಲ್ಲ, ಅಯ್ಯೋ ಮಗು ಕೇಳುತ್ತಲ್ಲ ಅಂತ ಆ ಮಗು ಮಾತಾಡಿದ್ದೇ ಸಂತೋಷ ಅಂತ ಮುದ್ದಾಡ್ತಾರೆ. ಆದರೆ ದೊಡ್ಡವರಾದ ಮೇಲೆ ಬೇಸರವಾಗುತ್ತೆ. ಹಾಗೆ ತಿಳುವಳಿಕೆ ಇಲ್ಲದೆ ಇನ್ನೂ ಇದೀಗ ಧರ್ಮ ಮಾರ್ಗದೊಳಗಿನ ಮಕ್ಕಳಂತೆ ಇದೀಗ ಧರ್ಮ ಮಾರ್ಗದಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ, ಧರ್ಮ ಮಾರ್ಗದ ಶಿಶುಗಳು ಅಂತಾದರೆ ದೇವರು ಕ್ಷಮೆ ಮಾಡ್ತಾನೆ. ರೋಚನಾರ್ಥಂ ಫಲಶ್ರುತಿ, ಅದು ಆ ಅವಸ್ಥೆ. ಆದರೆ ಧರ್ಮ ಮಾರ್ಗದೊಳಗೆ ಬಂದು ಸಾಕಷ್ಟು ದಿನ ಆಯಿತು, ಸಾಕಷ್ಟು ಪ್ರವಚನಗಳನ್ನು ಕೇಳಿ ಆಯಿತು, ಶಾಸ್ತ್ರಗಳನ್ನು ಓದಿ ಆಯಿತು, ಹೇಳಿ ಆಯಿತು, ಕೇಳಿ ಆಯಿತು, ಅನುಭವಿಸಿ ಆಯಿತು. ಇಷ್ಟಾದ ಮೇಲೂ ಧಾರ್ಮಿಕ ತಾರುಣ್ಯ ಬಂದ ಮೇಲೆ, ನಾನು ವಯಸ್ಸಿನ ಬಗ್ಗೆ ಹೇಳ್ತಾ ಇಲ್ಲ, ಧಾರ್ಮಿಕವಾದ ಜ್ಞಾನದ ತಾರುಣ್ಯ ಬಂದ ಮೇಲೂ ಇನ್ನೂ ಅದೇ ಅವಸ್ಥೆ ಇದ್ದರೆ, ಮತ್ತೂ ದೇವರಿಗೆ ಹಾಗೇ ಕಾಡಿದರೆ, ಹಾಗೇ ಬೇಡಿದರೆ, ಆಗ ದೇವರಿಗೆ ನಮ್ಮ ಬಗ್ಗೆ ಬೇಸರವಾಗುತ್ತೆ. ಇಷ್ಟಾದರೂ ಇನ್ನೂ ಇವನಿಗೆ ತಿಳುವಳಿಕೆ ಬರಲಿಲ್ವೇ, ಏನೋ ಹೊಸದಾಗಿದ್ದ ಅನ್ನೋದಕ್ಕೆ ಮೊದಲು ಅದು ಇದು ಬೇಡಿ ಕಾಡಿ ಕರ್ಮಗಳನ್ನು ಮಾಡ್ತಾ ಇದ್ದ, ನಾನೂ ಕೊಡ್ತಿದ್ದೆ ಪರವಾಗಿಲ್ಲ, ಇನ್ನೂ ಹಾಗೇನಾ? ಮಹಾಭಾರತ ಕೇಳಿದ ಮೇಲೂ, ಭಾಗವತ ಕೇಳಿದ ಮೇಲೂ, ರಾಮಾಯಣ ಕೇಳಿದ ಮೇಲೂ, ಸರ್ವಮೂಲಗಳ ಶ್ರವಣ ಮಾಡಿದ ಮೇಲೂ ಇನ್ನೂ ಅಷ್ಟೇನಾದ ಇವನ ಯೋಗ್ಯತೆ? ಆ ರೀತಿ ನಮ್ಮ ಬಗ್ಗೆ ದೇವರಿಗೆ ಎಂದಿಗೂ ಬೇಸರ ಆಗಬಾರದು. ತಂದೆ ತಾಯಿಗಳಿಗೆ ಬೇಸರವಾದರೆ ತಂದೆ ತಾಯಿಗಳ ಯೋಗ್ಯತೆಯೂ ಚಿಕ್ಕದು, ಅವರು ಮಾನವರು, ಅದರಿಂದ ನಮಗೆ ಅನರ್ಥವಾಗತ್ತೆ, ಅನರ್ಥವೂ ಕಡಿಮೆ. ಆದರೆ ಸರ್ವೋತ್ತಮನಾದ ಸರ್ವಾಂತರ್ಯಾಮಿಯಾದ ಅನಾದಿ ಅನಂತಕಾಲದ ತಂದೆ ತಾಯಿಯಾದ ಭಗವಂತನಿಗೆ ಇವನು ಯಾಕೆ ಹೀಗೆ ಮಾಡ್ತಾನೆ ಅಂತ ನಮ್ಮ ಬಗ್ಗೆ ಭಾವನೆ ಬಂದರೆ ಸಾಕು, ನಮ್ಮ ಉದ್ಧಾರವಾಗೋದೇ ಸಾಧ್ಯ ಇಲ್ಲ. ಹಾಗಾದರೆ ದೇವರ ಪ್ರೀತಿಯನ್ನು ನಾವು ಗಳಿಸ್ಬೇಕು. ಜನ ತಪ್ಪು ತಿಳಿದಿದ್ದಾರೆ, ನಾನು ಬೇಡದಿದ್ದರೆ ನನಗಿದು ಸಿಗದೇ ಇದ್ದರೆ ಏನು ಮಾಡೋದು ಅಂತ. ನಾವು ಬೇಡಿದರೆ ಒಂದು ಸಿಗತ್ತೆ, ಬೇಡದಿದ್ದರೆ ಸಾವಿರ ಸಾವಿರ ಅಲ್ಲ ಅನಂತವನ್ನು ದೇವರು ಕೊಡ್ತಾನೆ ಎನ್ನುವುದನ್ನು ಮರೆಯಬೇಡಿ.